Okay, finance minister ಒಂದು ಫಂಕ್ಷನ್ ಅಟೆಂಡ್ ಆದಾಗ ಒಬ್ರು ಕ್ವಶನ್ ಕೇಳ್ತಾರೆ, ನಾವು ರಿಟೇಲ್ ಇನ್ವೆಸ್ಟರ್ಸು ಎಷ್ಟೊಂದು ಟ್ಯಾಕ್ಸ್ ಕೊಟ್ಬೇಕಂದ್ರೆ ಸರ್, ನಂಬರ್ ಆಫ್ ಟ್ಯಾಕ್ಸ್ ಎಷ್ಟಿದೆ ಅಂದ್ರೆ ಸರ್, ನಾನು ಜಿ ಎಸ್ ಟಿ ಕೊಡಬೇಕು, I G S T ಕೊಡಬೇಕು, ಸ್ಟಾಂಪ್ ಡ್ಯೂಟಿ ಕೊಡಬೇಕು, ಎಸ್ ಟಿ ಟಿ ಕೊಡಬೇಕು, long term capital gain tax ಕೊಡಬೇಕು. ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಎಲ್ಲ ನನ್ನ ದುಡ್ಡು ತಗೊಂಡು ಹೋಗ್ಬಿಡ್ತದೆ ಸರ್. ಸೊ ಈ ರೀತಿ ಇದ್ದಾಗ ಏನು ಮಾಡ್ಲಿಕ್ಕೆ ಆಗ್ತದೆ? ನಾವು ಈ ವಿಡಿಯೋನ ಪೂರ್ತಿ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಹೋಗಿ ನೋಡ್ಕೋಬಹುದು ಯಾವ ರೀತಿ ನಾವು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ವಿ ಅಂತೇಳಿ. ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ನಾವು ಡಿಸ್ಕಷನ್ ಮಾಡ್ತಿರೋದೇನಪ್ಪಾ ಅಂದ್ರೆ sir, thirty percent tax ಅನ್ನ ಎಫ್ ಅಂಡ್ ಓ ಮಾಡ್ತಿದ್ದಾರೆ. ಸೊ ಇದನ್ನಿಂದ ನಮಗೆ ಆಪ್ಷನ್ಸ್ ಟ್ರೇಡಿಂಗ್ ಬಹಳ ಸಿಕ್ಕಾಪಟ್ಟೆ ಏನಾದ್ರು ಲಾಸ್ ಆಗ್ಬೋದಾ, ಅಥವಾ ಇದು ನಿಜವಾದ ನ್ಯೂಸ್ ಇದೆಯಾ ಅಥವಾ ಫೇಕ್ ನ್ಯೂಸ್ ಇದೆಯಾ, ಏನ್ ರೀತಿ ನಡೀತದೆ ಅಂತ ಗೊತ್ತಾಗ್ತಾ ಇಲ್ಲ ಅನ್ಕೋತಿದ್ರಿ, ರೈಟ್? ನಾವು ಸಿ here, ನಾವು ಸೆಬಿ ವೆಬ್ಸೈಟ್ ನಲ್ಲಿ ಇದೀವಿ ಸರ್. ಎನಿ ಪ್ರೆಸ್ ರಿಲೀಸ್ ಇದೆ ನೋಡ್ಕೊಳ್ಳಿ ಸರ್. ಯಾವುದೇ ಪ್ರೆಸ್ ರಿಲೀಸ್ ಇಲ್ಲ ನಾವು ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಮಾಡ್ತೀವಿ ಅಂತ ಹೇಳಿ on the F and O ಮೇಲೆ. ಓಕೆ, ಇದು ಊಹಾಪೋಹ ಇದೆ. See this one, budget may impose, I'm telling here, budget may impose higher tax on F and O ಅಂತ ಹಾಕ್ತಿದ್ದಾರೆ. ಅದನ್ನ ಲಾಟ್ರಿ ತರ ಟ್ರೀಟ್ ಮಾಡ್ತಾನೆ ಅಂತಿದ್ದಾರೆ. ಯಾವ್ದು ರಿಪೋರ್ಟ್, ರಿಪೋರ್ಟ್ ಅನ್ನೋನ್ ರಿಪೋರ್ಟ್ ಇದು. ಓಕೆ, ಏನೋ ಹೇಳಿದಾರೆ, ಯಾವ್ದೋ ಊಹಾಪೋಹ ಇದೆ ಇಲ್ಲಿ. ಸೊ ಇಲ್ಲಿ ಯಾವ್ದೇ ಕನ್ಕ್ಲೂಸಿವ್ ಇಲ್ಲ. ಯೂನಿಯನ್ ಬಜೆಟ್ ಒಳಗಡೆ ಇದನ್ನ ಸೇರ್ಸ್ಕೊಂಡಿದ್ರೆ ಅಂತ ಯಾವ್ದು ಕರಡು ಪ್ರತಿ ನಿಮ್ಗೆ ಯಾರು ಸಿಕ್ಕೂ ಇಲ್ಲ. ಸೊ ಇದು ಮೇ, ಇದು ರಿಪೋರ್ಟ್ ಯಾರು ಹೇಳ್ತಿದ್ದಾರೆ? ಎಕನಾಮಿಕ್ ಟೈಮ್ಸ್ ದವ್ರು ಹೇಳ್ತಿದ್ದಾರೆ. ಸೊ ನಿಜವಾಗ್ಲೂ ಮಾರ್ಕೆಟ್ ನಲ್ಲಿ ಅದು ನಿಜವಾಗ್ಲೂ ಬರೋದೇ ಆದ್ರೆ ಸರ್, ಕ್ರಿಪ್ಟೋ ಕರೆನ್ಸಿಯಲ್ಲಿ ಕೂಡ ಅವ್ರು ತರ್ಟಿ ಪರ್ಸೆಂಟ್ ಹಾಕೊಂಡಿದ್ದಾರೆ. ಓಕೆ, ಆನ್ಲೈನ್ ಬೆಟ್ಟಿಂಗ್ ಆಪ್ಸ್ ಕೂಡ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ಸಿ, ಇದನ್ನು ಕೂಡ ಬಿಸ್ನೆಸ್ ಇನ್ಕಮ್ ಅಲ್ಲ. ಇದನ್ನ ನೀವು ಟ್ಯಾಕ್ಸೇಷನ್ ಅನ್ನ ಯೂಸಿಂಗ್ಲಿ ಗ್ಯಾಂಬ್ಲಿಂಗ್ ತರ, ಲಾಟ್ರಿ ತರ ಟ್ರೀಟ್ ಮಾಡಿದ್ರೆ ಸರ್, ಒಂದ್ ತಿಳ್ಕೊಳ್ಳಿ ಸರ್, ಎಲ್ರಿಗೂ ನಾನು ಪಾಯಿಂಟ್ ಹೇಳೋದೇನಪ್ಪಾ ಅಂದ್ರೆ sir, we are option trading ಮಾಡ್ತೀವಲ್ಲ ಎಫ್ ಅಂಡ್ ಒಳಗೆ sir, this is legal one ಮತ್ತೆ recognise by Government of India, that is through the SEBI. So ನಾವು ಲೀಗಲ್ ಆಗಿ ಟ್ರೇಡ್ ಮಾಡ್ತಾ ಇದ್ವಿ. ಕ್ರಿಪ್ಟೋ ಕರೆನ್ಸಿ ಲೀಗಲ್ ಇಲ್ಲ, ಬೆಟ್ಟಿಂಗ್ ಆಪ್ಸ್ಗಳು ಲೀಗಲ್ ಇಲ್ಲ, ಅವುಗಳನ್ನ ನೀವು ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ನಲ್ಲಿ ಹಾಕ್ಬೋದು, ಬಟ್ ಇವನ್ನ ಹಾಕ್ಲಿಕ್ಕೆ ಬರೋದಿಲ್ಲ. ಆ ರೀತಿ ಮಾಡಿದ್ರೆ ಲಿಕ್ವಿಡಿಟಿ ಕ್ರಂಚ್ ಆಗುತ್ತೆ ಸರ್. ಆಲ್ರೆಡಿ ಸ್ಟಾಕ್ ಆಪ್ಷನ್ಸ್ ನಲ್ಲಿ ಲಿಕ್ವಿಡಿಟಿ ಇಲ್ಲ. ಬೇಕಂದ್ರೆ ನಿಮ್ಗೊಂದು ಎಕ್ಸಾಂಪಲ್ ತೋರಿಸ್ಬಿಡ್ತೀನಿ. ಒಂದ್ ಸಿ here, Bharat forge ಅಂತ ವೆಬ್ಸೈಟ್ ಇದು, ಒಂದು ಚಾರ್ಟ್ ಇದೆ, ತೆಗೆದುಕೊಂಡಿದ್ದೀನಿ. ಆಪ್ಷನ್ ಚೇನ್ ನೋಡ್ಕೊಳ್ಳಿ ಸರ್. ಬಿಡ್ ಆಸ್ಕ್ ಡಿಫ್ರೆನ್ಸ್ ಒಳಗೆ ಸದ್ಯದ ಮಟ್ಟಿಗೆ ನೋಡ್ಕೊಳ್ರಿ, ನಾಲ್ಕು ನಾಲ್ಕು ರೂಪಾಯಿ ಡಿಫ್ರೆನ್ಸ್ ಇದೆ. ಇನ್ ಕೇಸ್ ಈಗ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀನಿ ಅಂತ ಎಫ್ ಅಂಡ್ ಒಳಗೆ ಅಂದ್ಬಿಟ್ರೆ ಸರ್, ಥಿಂಕ್ ಮಾಡಿ ಸರ್, ಇವರು ಕೂಡ ಬೈಯರ್ ಸೆಲ್ಲರ್ ಬರೋದಿಲ್ಲ. ಆವಾಗ ನಿಮಗೇನಾಗುತ್ತೆ? ಆಪ್ಷನ್ ಟ್ರೇಡಿಂಗ್ ಪೂರ್ತಿಯಾಗಿ ಖತಮ ಆಗಿ ಹೋಗ್ತದ. ಸೊ ಒಂದ್ ತಿಳ್ಕೊಳ್ಳಿ ಸರ್, ಇನ್ ಕೇಸ್ ಏನಾದ್ರು ಗೌರ್ಮೆಂಟ್ ಇದೇ ರೀತಿ ಆಗ್ತದೆ ಅಂದ್ರೆ ತಿಳ್ಕೊಳ್ಳಿ ಸರ್, ನನ್ ದುಡ್ಡು, ನನ್ ಮೆಹನತ್, ಓಕೆ, ನನ್ ಕಷ್ಟ, ಎಟ್ ಎಂಡಿಗೆ ನಾನ್ ತುಂಬ್ಕೋಬೇಕು, ನಾನ್ ರಿಟೇಲ್ ಮೇಂಟೆನೆನ್ಸ್ ಮಾಡ್ಕೋಬೇಕು, ಓಕೆ, ಎಲ್ಲ ನಾನ್ ಮಾಡ್ಬೇಕು, ಗೌರ್ಮೆಂಟ್ ಟ್ಯಾಕ್ಸ್ ತಗೊಂಡ್ ಹೋಗ್ಬೇಕಾ?
ಲಾಜಿಕಲಿ ಥಿಂಕ್ ಮಾಡಿ ಸರ್, ಇದು ಇಷ್ಟು ಈಸಿಲಿ ಆಗೋದಿಲ್ಲ. ಇದು mainly they are talking on the basis of S T T sir. S T T ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಸದ್ಯದ ಮಟ್ಟಿಗೆ ಏನಾಗ್ತದೆ, ಸ್ಪೆಕ್ಯುಲೇಟಿವ್ ಟ್ರೇಡಿಂಗ್ ಬಹಳ ಜಾಸ್ತಿ ಆಗ್ತಿದೆ, high end trade ups and downs ಆಗ್ತಿದಲ್ಲ, ಇದನ್ನ ಕರ್ವ್ ಮಾಡೋದಕ್ಕೆ ಅಂಡ್ ಜಾಸ್ತಿ ಜನ ಆಪ್ಷನ್ ಟ್ರೇಡಿಂಗ್ ಇಂದ ನೈಂಟಿ ಫೈವ್ ಪರ್ಸೆಂಟ್ ಲಾಸ್ ಆಗ್ತಾ ಇದ್ರು ಫಸ್ಟಿಗೆ ಮೊದಲು. ಇದು ಸೆಬಿ ಡೇಟಾ ಹೇಳ್ತಾ ಇದೆ, ನಾನು ಹೇಳ್ತಿರೋದು. ನೈಂಟಿ ಫೈವ್ ಪರ್ಸೆಂಟ್ ಜನ ಲಾಸ್ ಆಗ್ತಾ ಇದ್ರು. ಈಗ ಅದು ರಿಕವರ್ ಆಗಿದೆ, ಅರೌಂಡ್ ನೈಂಟಿ ಪರ್ಸೆಂಟ್ ಅಥವಾ eighty nine percent are losing and eleven percent people are doing the profit. ಹನ್ನೊಂದು ಪರ್ಸೆಂಟ್ ಪ್ರಾಫಿಟ್ ಮಾಡ್ತಾ ಇದ್ದಾರೆ, ಈ ಜನ ಕಲೀತಿದ್ದಾರೆ. ಸೊ ಜನ ಈಗ ಅದನ್ನ ತಪ್ಪು ತಿಳ್ಕೊಳ್ಳಿಕ್ಕೆ ಹೋಗ್ಬೇಡಿ sir. This is talking about the S T T. Okay, industrial participants brokers ಏನ್ ಕೇಳ್ತಾರಪ್ಪ ಅಂದ್ರೆ ಎಸ್ ಟಿ ಟಿ ರೈಸ್ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ದಾರೆ ಅವರು. ಬೇಕಾದ್ರೆ ಇನ್ನೊಂದು news paper go and check here. See, market participant seek higher S T T on higher frequency F and O trade. Okay, higher frequency F and O trade ಒಳಗಡೆ ನೀವೇನ್ ಮಾಡ್ಬೇಕಂದ್ರೆ ಎಸ್ ಟಿ ಟಿನ ರೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ಆಬ್ವಿಯಸ್ಲಿ ಇದೇನಾಗತ್ತಪ್ಪ ಅಂದ್ರೆ ಹ್ಯೂಜ್ ಟ್ರೇಡರ್ಸ್ ಒಂದು ಸಿಕ್ಕಾಪಟ್ಟೆ ಟ್ರೇಡ್ ಪೊಸಿಷನ್ಸ್ ತಗೋತಿರ್ತಾರೆ, ಒಂದು ಅಥವಾ ಹತ್ತು ಹತ್ತು ಟ್ರೇಡ್ ತಗೋತಿದ್ದಾರೆ. ಲೈಕ್ ಹೈ ಫ್ರೀಕ್ವೆನ್ಸಿ ಟ್ರೇಡ್ ಅಂದ್ರೆ ಏನು, ಯಾರಾದ್ರೂ ಬರ್ತಾನೆ ಸರ್, ಒಂದು ಬ್ಯಾಂಕ್ ನಿಫ್ಟಿನೋ ನಿಫ್ಟಿನಲ್ಲೋ ಬರ್ತಾನೆ, ಸಡನ್ಲಿ ಎರಡು ನಿಮಿಷಕ್ಕೆ ಬಂದು ಮೂರು ನಿಮಿಷಕ್ಕೆ ಬಂದು ಬೈ ಅಂಡ್ ಸೆಲ್ ಮಾಡೋ ಹೋಗ್ಬಿಡ್ತಾನೆ. ಸೊ ಈ ರೀತಿ ಹ್ಯೂಜ್ ಮೊಮೆಂಟಮ್ ಆಗ್ತಿದ್ದಾವಲ್ಲ, because of them people only ಬರೋದು, ಇಲ್ಲಿ ಎಕ್ಸಿಟ್ ಹೊಡೆದ್ ಬಿಡೋದು, ಹ್ಯೂಜ್ ಕ್ವಾಂಟಿಟಿ ಬೈ ಮಾಡೋದು, ಹ್ಯೂಜ್ ಕ್ವಾಂಟಿಟಿ ಸೆಲ್ ಆಗುತ್ತೆ. ಸ್ಟಾಪ್ ಲಾಸ್ ಆರ್ಡರ್ಸ್ ಬೇಗನೆ ಬೇಗನೆ ನಿಮ್ದೆಲ್ಲ ಟ್ರಿಗರ್ ಆಗ್ತದೆ. ವೈ? Because ಇಲ್ಲಿ ಲಿಕ್ವಿಡಿಟಿ ಹೆವಿ ಇದೆ ಸರ್. ಇನ್ ಕೇಸ್ ಏನಾದ್ರೂ ಈ ರೀತಿ ಎಫ್ ಅಂಡ್ ಒ ಒಳಗಡೆ ನೀವೇನಾದ್ರೂ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಸ್ಲ್ಯಾಬ್ ತರ್ತಾನಂತ ಊಹಾಪ ನಡೀತದಲ್ಲ, ಅದ್ರ ಬದಲು ಏನ್ ಮಾಡಬಹುದು ಅಂದ್ರೆ ಎಸ್ ಟಿ ಟಿ ರೈಸ್ ಮಾಡಿದ್ರೆ ಏನಾಗುತ್ತೆ, ಹೈ ಪೀಪಲ್ಸ್ ಅಂದ್ರೆ ಹೈ ರಿಸ್ಕರ್ ಅಥವಾ ಹೈ ಕ್ವಾಂಟಿಟಿನಲ್ಲಿ ಟ್ರೇಡ್ ಮಾಡೋರಿಗೆ ಎಸ್ ಟಿ ಟಿ ಟ್ರಾನ್ಸಾಕ್ಷನ್ ಜಾಸ್ತಿ ಹತ್ತುತ್ತೆ. ಅಂದ್ರೆ ಏನಾಗುತ್ತೆ, ಅವ್ರ ಪೊಸಿಷನ್ ಸೈಸಿಂಗ್ ಅಥವಾ ಜಾಸ್ತಿ ಹೈ ಫ್ರೀಕ್ವೆನ್ಸಿ ಟ್ರೇಡ್ಗಳು ಕಡಿಮೆ ಆಗ್ತದೆ. ಇದರಿಂದ ರಿಟೇಲ್ ಟ್ರೇಡರ್ಸ್ ಎಸ್ ಎಲ್ಗಳು ಹಿಟ್ ಆಗೋದು ಕಡಿಮೆ ಆಗ್ತದೆ. ಆಮೇಲೆ ರಿಟೇಲ್ ಟ್ರೇಡರ್ಸ್ ಏನ್ ಮಾಡ್ಬೋದು ಸರ್, ಅವ್ರು ಕೂಡ ಟ್ರೇಡಿಂಗ್ ಎಫ್ ಅಂಡ್ ಒಳಗಡೆ ಟ್ರೇಡ್ಗಳನ್ನ ಮೊದಲು ರಿಪೀಟೆಡ್ ಆರ್ಡರ್ ನಲ್ಲಿ ತಗೋತಿದಾರೆ, ಕಡಿಮೆ ಆಗ್ತದೆ. ಸೊ ಓವರ್ ಟ್ರೇಡಿಂಗ್ ಕಡಿಮೆ ಆಗ್ತದೆ ಇಲ್ಲಿ. ಸೊ ಈ ಸದ್ಯದ ಮಟ್ಟಿಗೆ ಈ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಏನಿದೆಲ್ಲ this May ಇದೆ. ಓಕೆ, ಇದು ಮತ್ತೆ ಇನ್ನೊಂದು ಪಾಯಿಂಟ್ ತಿಳ್ಕೊಳ್ಳಿ ಸರ್. ಈಗ ಸದ್ಯದ ಮಟ್ಟಿಗೆ ನಮ್ಮ ಭಾರತ ದೇಶದ ಒಳಗಡೆ they are people ಹದಿನಾಲ್ಕು ಸಾವಿರ ಕೋಟಿ ನಾವು ಎರಡ್ ಸಾವಿರ ಇಪ್ಪತ್ತೈದರೊಳಗಡೆ ಆನ್ಲೈನ್ ಗೇಮಿಂಗ್ ಮತ್ತು ಬೆಟ್ಟಿಂಗ್ ಆಪ್ ಮೇಲೆ ಹಾಕ್ತಿ, ಅದರಿಂದ ಇನ್ಕಮ್ ಬರುತ್ತೆ ಅಂತ ಇವರು ಯೋಚನೆ ಮಾಡುತ್ತಾ ಕೂತ್ಕೊಂಡಿದ್ದಾರೆ. ಸೊ ಲಾಜಿಕಲಿ ಥಿಂಕ್ ಮಾಡಿ ಸರ್, ನೀವು ಯಾವ್ದೋ ಕಟ್ಟೆ ಮೇಲೆ ಇಸ್ಪೆಟ್ ಆಡ್ತೀರ ಅಂದ್ರೆ ನಿಮ್ಮನ್ನ ಒದ್ದು ಪೊಲೀಸ್ ಎಳ್ಕೊಂಡು ಹೋಗ್ತಾರೆ. ಆದ್ರೆ ಆನ್ಲೈನ್ ಅಲ್ಲಿ ರಮ್ಮಿ ಸರ್ಕಲ್ ಡಮ್ಮಿ ಸರ್ಕಲ್ ಆಡಿದ್ರೆ ನಿಮಗೆ ಟ್ಯಾಕ್ಸ್ ಕೊಡಬೇಕು ಮತ್ತೆ ಇದು ಲೀಗಲ್ ಅಂತ ಪಟ್ ಕನ್ಸಿಡರ್ ಮಾಡೋಗೋಸ್ಕರ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಜಡಿತಾರೆ ಇವರು. ಸೊ ಇದಾ ಗೌರ್ಮೆಂಟ್ ಈ ರೀತಿ ರನ್ ಮಾಡ್ಬೇಕು, ಎಥಿಕ್ಸ್ ಇದೇನಾ?
ಓಕೆ, ಅಂದ್ರೆ ಗೌರ್ಮೆಂಟ್ ಟ್ಯಾಕ್ಸ್ ತುಂಬಿದ್ರೆ ನೀವು ಏನ್ ಬೇಕಾದ್ರೆ ಗ್ಯಾಂಬ್ಲಿಂಗ್ ಮಾಡ್ಕೊಳ್ಳಿ ಅಥವಾ ಹಣ ಕಳ್ಕೊಳ್ರಿ, ಡ್ರೀಮ್ ಎಲೆವೆನ್ ಟ್ರೇಡ್ ಮಾಡ್ಕೊಳ್ಳಿ, ಬೇಕಂದ್ರೆ ನೀವಾದ್ರೂ ರಮ್ಮಿ ಸರ್ಕಲ್ ಆದ್ರೆ ಆಡ್ಕೊಳ್ಳಿ. ಸೊ ಈ ರೀತಿ ದೇಶವನ್ನ ಅಥವಾ ಗೌರ್ಮೆಂಟ್ ರನ್ ಮಾಡೋದಿಲ್ಲ. ಓಕೆ, ಬಟ್ ಇನ್ ಕೇಸ್ ಏನಾದ್ರು ಎಥಿಕಲಿ ನಡೆಸ್ಬೇಕಾಗಿತ್ತು, ರಿಟೇಲರ್ಸ್ ಜನರನ್ನ ನಮ್ದು ಉಳಿಸ್ಬೇಕಂದ್ರೆ ನಾವ್ ಅವ್ರ ಏನ್ ಮಾಡ್ಬೇಕಾಗಿತ್ತಂದ್ರೆ, ಸರ್ ಒಂದ್ ತಿಳ್ಕೊಳ್ಳಿ, ನೀವು ಅಥರೈಸ್ಡ್ ಇದೆ, ನಾವೇನ್ ಟ್ರೇಡ್ ಮಾಡ್ತೀವಲ್ಲ ಎಫ್ ಅಂಡ್ ಓ ಅಂತ ಟ್ರೇಡ್ ಮಾಡ್ತೀವಿ ಅಲ್ಲ, ಇದು ಅಥರೈಸ್ಡ್ ಇದೆ. ಓಕೆ, ಇದ್ರೊಳಗೆ ಯಾರು ಕೂಡ ತಪ್ಪು ಮಾಡ್ಲಿಕ್ಕೆ ಬರ್ಬೇಕಂತೇನಿಲ್ಲ. ಸೊ ಅಲ್ಲಿ ಕ್ಯಾಶ್ ಇಕ್ವಿಲೆಂಟ್ ಅಲ್ಲೂ ಕೂಡ ಟ್ರೇಡ್ ಮಾಡ್ಬೋದು ಅವರು. ಓಕೆ, ಕ್ಯಾಶ್ ಇಕ್ವಿಲೆಂಟ್ ಅಂದ್ರೆ ಕ್ಯಾಶ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡ್ಬೋದು, ಎಫ್ ಅಂಡ್ ಒಳಗೆ ಟ್ರೇಡ್ ಮಾಡ್ಬೋದು. ಸೊ ಒಂದಂತೂ ಕ್ಲಿಯರ್ ಇದೆ sir, in case F and ಒಳಗೆ ತರ್ಟಿ ಪರ್ಸೆಂಟ್ ಇವ್ರೇನು ಟ್ಯಾಕ್ಸ್ ಜಡಿತಾರಂದ್ರೆ ಒಂದ್ ತಿಳ್ಕೊಳ್ಳಿ sir, we should avoid the trade on the F and O. F and O trade but ಬಿಡೋಣ. ಓಕೆ, ಇವರು ಇಲ್ಲಿಗಲ್ನ ಇವರು ಪ್ರಮೋಟ್ ಮಾಡ್ತಾರಪ್ಪ ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಕ್ರಿಪ್ಟೋ ಕರೆನ್ಸಿಗೆ ಹೋಗೋಣ, ಅಲ್ಲೂ ತರ್ಟಿ ಪರ್ಸೆಂಟ್ ಜಡಿತೀರಿ ನೀವು, ಇಲ್ಲೂ ತರ್ಟಿ ಪರ್ಸೆಂಟ್ ಜಡಿತೀರಿ. ಸೊ ಇದ್ರಕ್ಕಿಂತ ಹೆಚ್ಚಿನ ನಾವೇನಾದ್ರೂ ಡಬ್ಬಾ ಟ್ರೇಡಿಂಗ್ ಮಾಡ್ಬೋದು. ಓಕೆ, ಇಲ್ಲಾಂದ್ರೆ ಡ್ರೀಮ್ ಎಲೆವೆನ್ ಪ್ಲೇ ಮಾಡ್ತಾ ಕುತ್ಕೋಬಹುದು. ಇಲ್ಲೂ ತರ್ಟಿ ಪರ್ಸೆಂಟ್ ಇದಲ್ಲ, why have to play with stock market only? So ಇದು ಒಂದು ಪಾಯಿಂಟ್ ತಿಳ್ಕೊಳ್ಳಿ sir, this is a may impose ಅಂತಿದೆ. ಇದು ನಿಜವಾಗ್ಲೂ ಇನ್ನೂ ಡೇಟಾ ಬಂದಿಲ್ಲ, ಇದು ಏನ್ ನ್ಯೂಸ್ ಅದಲ್ಲ ಸರ್, ಸದ್ಯದ ಮಟ್ಟಿಗೆ ಫೇಕ್ ಅಂತ ನೀವು ಇಟ್ಕೊಳ್ತಿರ್ತಲ್ಲ ಹಾಗೆ. ಓಕೆ, ಹೋದ್ ವರ್ಷ ಇಪ್ಪತ್ತೆಂಟು ಪರ್ಸೆಂಟ್ ಏನ್ ಮಾಡಿದ್ರು, ಕ್ರಿಪ್ಟೋ ಕರೆನ್ಸಿ ಒಳಗಡೆ ಹಾಕಿದ್ರು ಮೂವತ್ ಪರ್ಸೆಂಟ್. ಸೊ ಅದೇ ರೀತಿ ಇಲ್ಲೂ ಕೂಡ ಹಾಕಬಹುದು ಅನ್ನುವ ಒಂದು ಸೂಚನೆ ಇದೆ. ಬಟ್ ಯಾವುದೇ ರೀತಿ ಸೂಚನೆ ಇವನ್ ಎಫ್ ಅಂಡ್ ಅಥವಾ ಫೈನಾನ್ಸ್ ಮಿನಿಸ್ಟರ್ ಇಂದ ಯಾವ್ದು ನ್ಯೂಸ್ ಬಂದಿದ್ಯಾ? ಸೊ ಏನಿದೆ ಪ್ರೆಸ್ ರಿಲೀಸ್ ಏನಾದ್ರು ಸೆಬಿ ಒಳಗಿದ್ಯಾ ನೋಡ್ಕೊಳ್ರಿ. ನೀವು ವೆಬ್ಸೈಟ್ ಲಿಂಕ್ ಕೂಡ ಕೆಳಗಡೆ ಕೊಟ್ಟಿರ್ತೀನಿ. ಕೊಟ್ಟಿಲ್ಲ ಅಂದ್ರೆ ಯಾಕೆ ಚಿಂತೆ ಮಾಡ್ತೀರಿ? ಸೊ ಇದು ಮೇ ಇಂಪೋಸ್ ಅನ್ನೋದ್ ಬಗ್ಗೆ ಬಿಟ್ಬಿಡಿ sir. Okay, S T T raise ಮಾಡಬಹುದು ಮಾಡಬಹುದು ಏನ್ ಪ್ರಾಬ್ಲಮ್ ಇಲ್ಲ. ಸದ್ಯದ ಮಟ್ಟಿಗೆ ಇಷ್ಟಿದೆ ಸರ್. ಎಸ್ ಟಿ ಟಿ ನೋಡ್ಕೊಡ್ರಿ, zero point zero six two five for option seller. Okay, and ಪರ್ಚೇಸರ್ಗೆ ಎಷ್ಟಿದೆ ಅಂಡ್ ಫ್ಯೂಚರ್ ನಲ್ಲಿ ಎಷ್ಟೆಷ್ಟಿದೆ ಅಂತ ಆಲ್ರೆಡಿ ನಿಮ್ ಲಿಸ್ಟೆಡ್ ಇದೆ. ಸೊ ಇದನ್ನ ರೈಸ್ ಮಾಡಬಹುದು. ಹತ್ರ ಹತ್ರ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀರಪ್ಪ ನೀವು. ಓಕೆ, ಇಲ್ಲಿವರೆಗೂ ಎಫ್ ಅಂಡ್ ಓನ ನೀವು ಬಿಸ್ನೆಸ್ ಇನ್ಕಮ್ ಅಂತ ಟ್ರೀಟ್ ಮಾಡ್ತಿದ್ರು, ಇನ್ಮೇಲೆ ಬಿಸ್ನೆಸ್ ಎಲ್ಲ ಲಾಟ್ರಿ ಅಂತ ಟ್ರೀಟ್ ಮಾಡಿದ್ರೆ so nobody will trade here. ಎಲ್ಲರೂ ಜಂಪ್ ಆಗ್ತಾರೆ, ಹೊರದೇಶಕ್ಕೆ ಹೋಗ್ಕೊಂಡ್ಬಿಟ್ಟು ಫಾರೆಕ್ಸ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಬೇರೆ ಬೇರೆ ದೇಶದಲ್ಲಿ ಹೋಗಿ ಟ್ರೇಡ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಂದ್ ಹೇಳ್ತೀನಿ sir, Indian taxation structure is very complicated in the stock market compare to other countries, especially U S ಅಂತ ಕಂಟ್ರಿ ಒಳಗಡೆ ನೀವು ಹೋಗಿ ನೀವು ಇವನ್ ಫಾರೆಕ್ಸ್ ಅಲ್ಲಿ ಕೂಡ ನೋಡ್ಬೋದು, ಈ ರೀತಿ ಬ್ರೋಕರೇಜ್ ಚಾರ್ಜಸ್, ಟ್ರಾನ್ಸಾಕ್ಷನ್ ಚಾರ್ಜಸ್ ಹೆವಿಯಾಗಿ ಹಾಕೋದಿಲ್ಲ. ಯಾವ್ಯಾವ ಟ್ಯಾಕ್ಸಸ್ ಕೊಡ್ತೀರಿ ನೀವು? G S T, okay, S T T, C G S T, ಸಿಕ್ಕಾಪಟ್ಟೆ ಗಳಿಸಿದ ಮೇಲೆ ಇನ್ಕಮ್ ಟ್ಯಾಕ್ಸ್ ಮೇಲೆ ಕೊಡ್ತೀರಿ. ಸೊ ನಿಮಗೆ ಜೀರೋದ ಮಾರ್ಜಿನ್ ಕ್ಯಾಲ್ಕುಲೇಟರ್ ಕರ್ಕೊಂಡು ಹೋಗ್ತೀನಿ, ಜೀರೋದ ಬ್ರೋಕರೇಜ್ ಕ್ಯಾಲ್ಕುಲೇಟರ್ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಸೊ ಎಷ್ಟೆಷ್ಟು ಟ್ಯಾಕ್ಸ್ ಯಾವ ರೀತಿ ಕೊಡ್ತಿದ್ರಿ ಅಂತ ಇನ್ ಕೇಸ್ ಒನ್ ಟ್ರೇಡ್ ಮಾಡಿದ್ರೆ, ಸೊ ಕೆಳಗಡೆ ನೋಡ್ಕೊಳ್ಳಿ ಸರ್, ಎಸ್ ಒಂದು ಟ್ರೇಡ್ ಮಾಡಿದ್ರೆ ಎಸ್ ಟಿ ಟಿ ಕೊಡ್ತೀರಿ, ಎಕ್ಸ್ಚೇಂಜ್ ಅಂತ ಕೊಡ್ತೀರಿ, ಜಿ ಎಸ್ ಟಿ ಕೊಡ್ತೀರಿ, ಸೆಬಿ ಚಾರ್ಜಸ್ ಕೊಡ್ಬೇಕು, ಸ್ಟ್ಯಾಂಪ್ ಡ್ಯೂಟಿ ಕೊಡ್ಬೇಕು. ಸೊ ಟೋಟಲ್ ಟ್ಯಾಕ್ಸಸ್ ಕೊಟ್ಟೆ ಕೊಟ್ಟೆ ನಾವು ಹೇಳಿ ಕಳಿಸ್ತೀವಿ ಏನು? ಓಕೆ, ನನ್ನ ಪೂರ್ ನನ್ನ ದುಡ್ಡು, ನನ್ನ ಟೈಮು, ನಾನು ಕಷ್ಟಪಡಬೇಕು, ಎಂಡಿಗೆ ದುಡ್ಡು ಗೌರ್ಮೆಂಟ್ ಕೊಟ್ಬಿಡ್ಬೇಕಾ, ಎಲ್ಲ ಕೊಟ್ಬಿಡ್ಬೇಕಂದ್ರೆ ನಾನೇನ್ ಮಾಡೋದಂದ್ರೆ? ಸೊ ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಈ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಏನಂತ ನೀವೇನ್ ಥಿಂಕ್ ಮಾಡ್ತಿಲ್ಲ, ಮೈಟ್ ಬಿ ಹೈಯೆಸ್ಟ್ ಪಾಸಿಬಿಲಿಟಿ ಇದು ಸುಳ್ಳಿರ್ಬೋದು. ಓನ್ಲಿ ಇನ್ಕಮ್ ಸ್ಲ್ಯಾಬ್ ಮೇಲೆ ಇವ್ರದನ್ನ ರೈಸ್ ಮಾಡಬಹುದು ಇನ್ಕಮ್ ಟ್ಯಾಕ್ಸ್ ನ. ಈ ಸದ್ಯದ ಮಟ್ಟಿಗೆ ಐದ್ ಪರ್ಸೆಂಟು, ಓಕೆ, ಇಷ್ಟರಿಂದ ಇಷ್ಟದವ್ರಿಗೆ ಹದಿನೈದು ಪರ್ಸೆಂಟು, ಆಮೇಲೆ ಮೂವತ್ತು ಪರ್ಸೆಂಟು ಹದಿನೈದು ಲಕ್ಷ ಮೇಲ್ಗಡೆ ಗಳಿಸಿದವ್ರಿಗೆ ಅಂತ ಹೇಳಿ ಒಂದು ಆಲ್ರೆಡಿ ಕರಡು ಪ್ರತಿ ಇದೆ. ಓಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಬಿಟ್ಟು ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಬಿಟ್ಟಿದ್ದದು. ಸೊ ಅದೇ ಮಾರ್ಕೆಟ್ ಸ್ವಲ್ಪ ರಿವಿಷನ್ ಆಗಬಹುದು ಅನ್ನೋ ಒಂದು ಪಾಯಿಂಟ್ ಇದೆ ಅಷ್ಟೇ. ಅದರ್ವೈಸ್ ಈ ಪಾಯಿಂಟ್ ಅನ್ನು ನೀವೇನ್ ಹೇಳಿದ್ರಲ್ಲ ಅದು like thirty percent F and ಈ ಸದ್ಯದ ಮಟ್ಟಿಗೆ ಅದು ಎಲ್ರಿಗೂ ಅಪ್ಲೈ ಆಗುತ್ತೆ. ಇನ್ ಕೇಸ್ ಅಪ್ಲೈ ಆದ್ರೆ ಆವಾಗ ನಾವು ಥಿಂಕ್ ಮಾಡೋಣ, ಹೊರಗಡೆ ಮಾರ್ಕೆಟ್ ಬೇರೆ ಇದೆ ಸರ್, ದೇಶ ಬಿಟ್ಕೊಂಡು ಟ್ರೇಡ್ ಮಾಡ್ಬೋದು. ಸೊ ಜಿ ಇವನ್ ಗೌರ್ಮೆಂಟ್ ಕೂಡ ಅದೇ ರೀತಿ ಥಿಂಕ್ ಮಾಡುತ್ತೆ, because ಎಲ್ಲರೂ ಹಿತಾಸಕ್ತಿ ಕಾಯೋದಕ್ಕೆ ಗೌರ್ಮೆಂಟ್ ಇರ್ತದೆ. ಈ ರೀತಿ ಮಾಡಿದ್ರೆ ಆಬ್ವಿಯಸ್ಲಿ ಇದು all over all over all market economics ecosystem ನ ಡೌನ್ ಮಾಡ್ತದೆ. ಸದ್ಯದ ಮಟ್ಟಿಗೆ ಒಂದಿಷ್ಟು ಲಿಕ್ವಿಡಿಟಿ ಇದೆ ಸರ್. ಆಪ್ಷನ್ ಚೈನ್ ಹೋಗ್ತೀರಿ, ಬಿಡ್ ಆಸ್ಕ್ ಡಿಫರೆನ್ಸ್ ಒಳಗೆ ನೋಡ್ಕೊಳ್ರಿ, ಮುನ್ನೂರ ಏಳು ಮುನ್ನೂರ ಹತ್ತಕ್ಕೆ ಒಂದ್ ಮೂರ್ ಮೂರು ರೂಪಾಯಿ ಡಿಫರೆನ್ಸ್ ಇದೆ. In case options trader retailers ಹೋಗ್ಬಿಟ್ರಂದ್ರೆ sir ಮುನ್ನೂರು ನಾಲ್ಕುನೂರು ಅಂದ್ರೆ ಆಪ್ಷನ್ ಸ್ಪ್ರೆಡ್ ಒಳಗಡೆ ನೂರ್ ನೂರು ಪಾಯಿಂಟ್ ಡಿಫರೆನ್ಸ್ ಬಂದ್ಬಿಡುತ್ತೆ. ಅವಾಗ ಆಪ್ಷನ್ ಟ್ರೇಡಿಂಗ್ ಮಾಡೋರ್ಗೆ ಡಿಸ್ಕರೇಜ್ ಮಾಡೋದಕ್ಕೆ ಕೆಲಸ ಮಾಡಿದ್ರೆ ಅಂತ ತಿಳ್ಕೊಂಡು ಮೋಸ್ಟ್ ಆಫ್ ಜನ ನಾವೇನ್ ಮಾಡ್ಬೋದು, ಬರೀ ಓನ್ಲಿ ಚಾಯ್ ಪಾನಿ ಅಂತೇಳಿ ಇಕ್ವಿಟಿ ಟ್ರೇಡಿಂಗ್ ಮಾಡಕ್ತಾ ಕೂತ್ಕೋತೀವಿ. So volume can be shifted to equity ಆಗ್ಬೋದು. ಓಕೆ, ಟ್ರೇಡಿಂಗ್ ಜನ ಇಕ್ವಿಟಿ ಟ್ರೇಡ್ ಮಾಡ್ಬೋದು. ಸೊ ಈ ರೀತಿ ಏನಾದ್ರು ಶಿಫ್ಟಿಂಗ್ ಆಗುತ್ತೆ, ಏನಾದ್ರು ಒಂದು one of the other way ಅಂತೂ ಪ್ಲೇ ಆಗುತ್ತೆ. ನಾವೇನ್ ಇಲ್ಲಿ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಕಲ್ತಿದೀವಿ ಅಥವಾ ಚಾರ್ಟ್ ಪ್ಯಾಟರ್ನ್ಸ್ ಕಲ್ತಿದ್ವಿ, ಇದನ್ನ ಈ ಮಾರ್ಕೆಟ್ ಬಿಡಿ ಸರ್, ಕ್ರಿಪ್ಟೋ ಕರೆನ್ಸಿಗೆ ಹೋಗಿ ಅಪ್ಲೈ ಮಾಡ್ಕೊಳ್ರಿ, ಫಾರೆಕ್ಸ್ ಎಲ್ಲ ಅಪ್ಲೈ ಮಾಡ್ಕೊಳ್ರಿ, ಬೇಕಾದ ಹೊರಗಡೆ ಮಾರ್ಕೆಟ್ ಬೇರೆ ದೇಶದಲ್ಲಿ ಹೋಗಿ ಕೊಡು ಕೊಡು ನಾವು ಸರ್ವೈವ್ ಆಗ್ಬೋದು. ಯಾಕೆ ಚಿಂತೆ ಮಾಡ್ತೀರಿ? Thirty percent tax as of now it's a fake one. And ನಿಮಗೆ ಒಂದು ನಿರ್ಮಲಾ ಸೀತಾರಾಮನ್ ವಿಡಿಯೋ ಕೂಡ ನಾನು ಪೋಸ್ಟ್ ಮಾಡಿದೆ, ನೀವು ಕೂಡ ನೋಡ್ಕೋಬಹುದು. ಓಕೆ, ಇಲ್ಲಿ ಇವತ್ತು ಏನ್ ಡಿಸ್ಕಷನ್ ಮಾಡಿದ್ವಿ ಅಂತ ಸರ್, ಸದ್ಯದ ಮಟ್ಟಿಗೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅನ್ನೋದೇನದಲ್ಲ ಸದ್ಯದ ಮಟ್ಟಿಗೆ ಫೇಕ್ ಇದೆ, ಸದ್ಯದ ಮಟ್ಟಿಗೆ ಫೇಕ್. It's May report ಅನ್ನೋದಿದೆ, ಮೇ ಇಂಪೋಸ್ ಅನ್ನೋದನ್ನ ಸುಳ್ಳು ಅಂತ ತಿಳ್ಕೊತೀರಿ. ಅನ್ಲೆಸ್ ಬಜೆಟ್ ಹೊರಗಡೆ ಬರುವವರೆಗೂ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ ಕೇಸ್ ಇದು ಇಂಪೋಸ್ ಮಾಡಿದ್ದೆ ನಿಜ ಆದ್ರೆ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ಅಂತೂ ಕ್ರಶ್ ಆಗ್ತದೆ, ಮಾರ್ಕೆಟ್ ಅಂತೂ ಸಿಕ್ಕಾಪಟ್ಟೆ ಬಿದ್ದು ಹೋಗ್ತದೆ ಸರ್. ಹತ್ತು ಪರ್ಸೆಂಟ್ ಬೀಳ್ಬೋದು, ಇಪ್ಪತ್ತು ಪರ್ಸೆಂಟ್ ಬೀಳೋದು. ನಮ್ಮ ಗೌರ್ಮೆಂಟ್ ಆಸ್ ವೆಲ್ ನಾವು ಎಫ್ ಎಂ ಅಂದ್ರೆ ಫೈನಾನ್ಸ್ ಮಿನಿಸ್ಟರ್ ಬಂದಾಗೊಮ್ಮೆ ಗೌರ್ಮೆಂಟ್ ಏನ್ ಮಾಡುತ್ತೆ ಅಂದ್ರೆ ಮಾರ್ಕೆಟ್ ನ ಮೇಲೆಗಡೆನೆ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ. Because ಇದು ನಮ್ಮ ಎಕ ನಮ್ಮ ಎಕನಾಮಿಯ ದಿಕ್ಸೂಚಿ sir, F Nifty, bank Nifty, ಇದನ್ನ ಮೇಲೆ ಕಡೆ ಇಟ್ಕೊಳ್ಳೋದಿನ ಯಾರ್ದು ಜವಾಬ್ದಾರಿ? ಗೌರ್ಮೆಂಟ್ ಅದಲ್ವಾ? ಸೊ ಈ ರೀತಿ ಬೀಳಿಸ್ಲಿಕ್ಕೆ ಕೊಡೋದಿಲ್ಲ. ಸೊ ಬಿದ್ಬಿಟ್ರೆ ಒಂದ್ ಇಪ್ಪತ್ ನಲ್ವತ್ತು ಪರ್ಸೆಂಟ್ ಬಿದ್ಬಿಟ್ರೆ ಎಷ್ಟು ಜನರದ್ದು ಲಾಸ್ ಆಗ್ಬೋದು.
ಸೊ ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಈ ರೀತಿ ಊಹಾಪೋಹಗಳನ್ನ ನಂಬಿ ಈ ಎಫ್ ಅಂಡ್ ಒ ಒಳಗಡೆ ತರ್ಟಿ ಪರ್ಸೆಂಟ್ ಅನ್ನೋದನ್ನ ಮರ್ತ್ ಬಿಡಿ ಸರ್. ಓಕೆ, ಈ ನಾವು ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪಾ ಅಂದ್ರೆ ಎಫ್ ಅಂಡ್ ಒ ಒಳಗಡೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅನ್ನೋದನ್ನ ಸುಳ್ಳಾಗಿದೆ. Don't worry, ಅದ್ರ ಬಗ್ಗೆ ನೀವು ಬಜೆಟ್ ಬಂದ್ಮೇಲೆ ಅದು ನಿಜವಾಗ್ಲೂ ಗೊತ್ತಾಗುತ್ತೆ ಏನಾಗ್ತದೆ ಅಂತೇಳಿ. ಸೊ ಬಹಳಷ್ಟು ಯೂಟ್ಯೂಬ್ ನಲ್ಲಿ ಈ ವಿಡಿಯೋಗಳಲ್ಲಿ ನೋಡ್ಕೊಂಡ್ಬಿಟ್ಟು ಇದು ಲಾಟ್ರಿ ತರ ಟ್ರೀಟ್ ಮಾಡ್ತಾರೆ ಅಂದ್ರೆ ಅಲ್ಲ ಸರ್, ಇದು ಲೀಗಲ್ ಇದೆ. ನಾವು ಸೆಬಿದಿಂದ ದ್ವಾರದಿಂದ ನಾವು ಇಲ್ಲಿ ಮಾಡ್ತಾ ಇರೋದು ಡ್ರೀಮ್ ಎಲೆವೆನ್ ಅಲ್ಲ, ಅಥವಾ ಮತ್ತೇನಾದ್ರೂ ನೀವು ಇಲ್ಲಿ ಗ್ಯಾಂಬ್ಲಿಂಗ್ ಮಾಡ್ತಾ ಇಲ್ಲ. ನಾವ್ ಇದನ್ನ ಲೀಗಲಿ ಸ್ಟಾಕ್ ಮಾರ್ಕೆಟ್ ಟ್ರೇಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಒಂದ್ ನಾಲ್ಕೈದು ಜನರಿಗೆ ಶೇರ್ ಮಾಡ್ತೀರಿ, ಆಮೇಲೆ ಲೈಕ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.